ಒಟ್ಟಲ್ಲ ಫುಲ್ ಅವ್ರ ಅಪ್ಪನೇ ಅಲ್ವಾ?
ಅವ್ರ ಅಪ್ಪನೇ ಅಲ್ವಾ? ಮಂಡ್ಯ ನಿಮಗೆ ಆ ಅಜ್ಜಿ ಮನೆ, ಇದು ಈ ಅಜ್ಜಿ ಮನೆ. ನಮ್ಮ ಮನೆಗೆ ಬಂದ್ಬಿಡು ಅಜ್ಜಿ.
ಸೊ ಫಸ್ಟ್ ಗಿಫ್ಟ್ ಬಂದ್ಬಿಟ್ಟು ಪುನೀತ್ ನನಗೆ ಕೊಡಿಸಿರುವಂಥ ಮೊದಲನೇ ಗಿಫ್ಟ್ ಇವಾಗ ನಿಮ್ಮ ಜೊತೆ ರಿವೀಲ್ ಮಾಡ್ತಾ ಇದ್ದೀನಿ. ಅದು ಬಂದು ಇದು. ಸೊ ಡೈಮಂಡ್ ರಿಂಗ್, ನನ್ನ first diamond ring. Hi friends, ನಮಸ್ಕಾರ. ನಾನು Supriya Prakash, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮೆಲ್ಲರ ಜೊತೆ ತುಂಬ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೋಬೇಕು. ಲೈಕ್ ಲಾಸ್ಟ್ ನನ್ನ ಆನಿವರ್ಸರಿ ವ್ಲಾಗಲ್ಲಿ ನಾನು ನಿಮಗೆ ಹೇಳಿದ್ದೆ, ಪುನೀತ್ ನನಗೆ ಏನು ಕೊಡಿಸಿದ್ರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ. ಸೊ ಏನು ಕೊಡಿಸಿದ್ರು ಅಂತ ಇವತ್ತು ಈ ಒಂದು ವ್ಲಾಗಲ್ಲಿ ಟೋಟಲಿ ತೋರಿಸ್ತೀನಿ. Because last vlog actually lengthy ಆಗ್ಬಿಡ್ತು ಅಂತ ಆ ವ್ಲಾಗಲ್ಲಿ ನಾನು ತೋರ್ಸೋಕೆ ಆಗಿರಲಿಲ್ಲ. ಬಟ್ ಇವತ್ತು ತೋರಿಸ್ತೀನಿ ಆ್ಯಂಡ್ ನಿಮಗೆ ಇಷ್ಟ ಆಗುತ್ತೆ ಅಂತಲೂ ಕೂಡ ಭಾವಿಸ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಒಂಥರ ಡೈಲಿ ವ್ಲಾಗ್ ಥರ ಮಾಡೋಣ ಅಂತ, because ತುಂಬ ಟೈಮ್ ಆಗಿದೆ ಈ ಥರ ಡೈಲಿ ವ್ಲಾಗ್ಸ್, ಆ ಥರ ಒಂಥರ ಡೈಲಿ ವ್ಲಾಗ್ಸ್ ಮಾಡ್ತಾ ಮಾಡ್ತಾ ಚಿಟ್ ಚಾಟ್ ಈ ಥರ ಎಲ್ಲ ಮಾಡೇ ಇಲ್ಲ. ಸೊ ಇವತ್ತಿನ ವ್ಲಾಗ್ ಆ ರೀತಿಯಾಗಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. Because ನಿಮ್ಮಲ್ಲಿ ತುಂಬ ಜನಕ್ಕೆ ಈ ರೀತಿಯಾದಂಥ ವ್ಲಾಗ್ಸ್ ಇಷ್ಟ. ನಾವು ಈ ಥರ ನಿಂತ್ಕೊಂಡು ನಿಮ್ಮ ಜೊತೆ ಮಾತಾಡೋದು ಅಥವಾ ಏನಾದರೂ ಒಂದು ಕೆಲಸ ಮಾಡ್ತಾ ನಿಮ್ಮ ಜೊತೆ ಮಾತಾಡೋದು, ನಿಮಗೂ ಕೂಡ ಆ ಥರ ವ್ಲಾಗ್ಸ್ ಇಷ್ಟ ಆಗುತ್ತಲ್ವ? ಸೊ ಅದೇ ರೀತಿಯಾಗಿ ಮಾಡೋಣ ಅಂತ ಅನ್ಕೊಂಡು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದರೆ, ಈ ವ್ಲಾಗ್ನ ನಾನು ನಾಳೆನೂ ಸಹ ಕಂಟಿನ್ಯೂ ಮಾಡ್ತೀನಿ. Because ನಾಳೆ ನಮ್ಮ ಅತ್ತೆ ಮಾವ ಬರ್ತಾ ಇದ್ದಾರೆ. ಒಂಥರ ಖುಷಿ, ನಿಜವಾಗ್ಲೂ ಒಂಥರ ಖುಷಿ ಆಗ್ತಾ ಇದೆ. Because ತುಂಬ ಟೈಮ್ ಆದಮೇಲೆ ಬರ್ತಾ ಇದ್ದಾರೆ ಅವರು. ಸೊ ಲೈಕ್ ನಾವು ಕೂಡ ಮಂಡ್ಯಕ್ಕೆ ಹೋಗಿ ತುಂಬ ಟೈಮ್ ಆಯಿತು. ಸ್ವಲ್ಪ ಕಾರಣಾಂತರದಿಂದ ಮಂಡ್ಯಕ್ಕೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಅದರಿಂದ ಅವರೇ ಬರ್ತಾ ಇದ್ದಾರಲ್ಲ, ಅದು ಒಂಥರ ಖುಷಿನೇ. ಆ್ಯಂಡ್ ಮತ್ತೆ ನೆಗೆಟಿವ್ ಕಾಮೆಂಟ್ಸ್ ಯಾರು ಮಾಡೋಕ್ಕೆ ಹೋಗ್ಬೇಡಿ, ಓ ನೀವು ಹೋಗಲ್ಲ ಅವರೇ ಬರ್ತಾರೆ ಅಂತಲ್ಲ. ನಾವು ಹೋಗ್ತೀವಿ. ಆ್ಯಕ್ಚುಲಿ ಪುನೀತ್ ಅಂತೂ ಎವ್ರಿ ವೀಕೆಂಡ್ ಹೋಗೇ ಹೋಗ್ತಾರೆ. ಬಟ್ ನನಗೇನಪ್ಪ ಅಂದರೆ ಇವಾಗ ನೋಡಿ, ಲಾಸ್ಟ್ ವೀಕೆಂಡ್ ಹೋಗಬೇಕಿತ್ತು, ಬಟ್ ಆ್ಯನಿವರ್ಸರಿ ಬಂತು. ಅದಾದ ನಂತರ ಲಕ್ಷಿತ್ಗೆ ಹುಷಾರಿರಲ್ಲ, ಮತ್ತೆ ಇದು ಅದು ಇದು ಅದು ಇದು, ಮತ್ತೆ ತುಂಬ ಫಂಕ್ಷನ್ಸ್ಗಳು ನಮ್ಮ ಕಡೆ ನೀವು ನೋಡೇ ಇರ್ತೀರಾ ಫಂಕ್ಷನ್ ಬ್ಲಾಗ್ಸ್ ಎಲ್ಲ. ಸೊ ಈ ರೀತಿಯಾದಂಥ ಕಾರಣದಿಂದ ಹೋಗೋಕೆ ಆಗಿರಲಿಲ್ಲ. ಬಟ್ ಸ್ಟಿಲ್ ಅವರೇ ಬರ್ತಾ ಇರೋದ್ರಿಂದನೂ ಕೂಡ ತುಂಬ ಖುಷಿ ಇದೆ. ಸೊ ಬ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಹೇಗಿರುತ್ತೆ ಏನು ಅಂತ. ನನಗೂ ಒಂಥರ ಕ್ಯೂರಿಯಸ್, because first time ಅಮ್ಮ ಅಪ್ಪ ಇಲ್ಲಿಗೆ ಬಂದಮೇಲೆ ನಾನು ಸ್ವಲ್ಪ ಬ್ಲಾಗ್ ಎಲ್ಲ ಮಾಡೋದು ಫಸ್ಟ್ ಟೈಮ್ ಅಂದರೆ ಮಾಡಿದ್ದೀನಿ. ಬಟ್ ಈ ಸತಿ ಸ್ವಲ್ಪ ಜಾಸ್ತಿ ಡೀಟೇಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ಅಂತ. ಸೊ ಬ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಬನ್ನಿ, ನಿಮಗೆ ನಾನು ಲೈಕ್ ನನಗೆ ಪುನೀತ್ ಏನು ಗಿಫ್ಟ್ ಕೊಟ್ಟರು ಅಂತ ಕೂಡ ತೋರಿಸ್ತೀನಿ ಮುಂದೆ, ಓಕೆನಾ?
ಬಟ್ ಅದಕ್ಕಿಂತ ಮುಂಚೆ ತುಂಬ ಜನ ನನಗೆ ಕೇಳ್ತಾ ಇದ್ರಿ, ಲೈಕ್ ಈ ಥರ ಫೇಸ್ ಮೇಲೆ ಪಿಗ್ಮೆಂಟೇಷನ್ ಮಾರ್ಕ್ಸ್ ಎಲ್ಲ ಇರುತ್ತಲ್ಲ ಸುಪ್ರಿಯಾ, ಅದಕ್ಕೆ ಏನು ಮಾಡಬೇಕು, ಲೈಕ್ ಏನು ಕ್ರೀಮ್ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲ. ಸೊ ಬನ್ನಿ ಅದನ್ನೊಂದು ಕ್ವಿಕ್ಕಾಗಿ ತೋರಿಸ್ತೀನಿ. ಲೈಕ್ ಯಾವ ಒಂದು ಕ್ರೀಮ್ ಹಚ್ಚಿದ್ರೆ ನಿಮಗೆ ಇದಕ್ಕೆಲ್ಲ ಒಂದು ಸೂಕ್ತ ಪರಿಹಾರ. ಬಿಗ್ ಬಾಸ್ ನೋಡಿ ನೋಡಿ ಬೇಜಾನ್ ಕನ್ನಡ ವರ್ಡ್ಸ್ ಇದಾಗ್ತಾ ಇದೆ. ಸೊ ಒಂದು ಒಳ್ಳೆ ಒಟ್ಟಿನಲ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ ಈ ಒಂದು ಕ್ರೀಮ್ನ ಹಚ್ಚಿದ್ರೆ. ಬನ್ನಿ ತೋರಿಸ್ತೀನಿ ಅದು ಯಾವುದು ಅಂತ. ಓಕೆ ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನಿಮ್ಮೆಲ್ಲರ ಜೊತೆ ಇನ್ನೊಂದು ಇದನ್ನ ಶೇರ್ ಮಾಡ್ಕೊಬೇಕಿತ್ತು ಇನ್ಫಾರ್ಮೇಷನ್. ಸೊ ಅದು ಯಾವುದಪ್ಪ ಅಂದರೆ, ತುಂಬ ಜನ ಕೇಳ್ತಾ ಇದ್ರಿ ಒಂದೊಳ್ಳೆ ನೈಟ್ ಕ್ರೀಮ್ ಏನಾದರೂ ಇದ್ದರೆ ಸಜೆಸ್ಟ್ ಮಾಡಿ, because skin ತುಂಬ ಜಾಸ್ತಿ ಈ ಥರ ಪಿಗ್ಮೆಂಟೇಷನ್ ಜಾಸ್ತಿ ಆಗಿಬಿಟ್ಟಿದೆ, ಒಂಥರ ಸ್ಕಾರ್ಸ್ ಮತ್ತು ಮಾರ್ಕ್ಸ್ ಎಲ್ಲ ಹೋಗ್ತಾ ಇಲ್ಲ, ಅದಕ್ಕೆಲ್ಲ ಏನು ಮಾಡೋದು, ಮತ್ತು ಒಂಥರ ಕ್ರಿಸ್ಟಲ್ ಕ್ಲಿಯರ್ ಒಂಥರ ಗ್ಲಾಸ್ ಲೈಕ್ ಸ್ಕಿನ್ ಬೇಕು ಅಂದರೆ ಏನು ಮಾಡಬೇಕು ಅಂತ ತುಂಬ ಕಾಮೆಂಟ್ಸ್ ಬರ್ತಾಯಿತ್ತು. ಇನ್ಸ್ಟಾಗ್ರಾಮಲ್ಲೂ ಕೂಡ ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ. ಸೊ ಇದೆಲ್ಲದಕ್ಕೂ ಏನಪ್ಪ ಅಂದರೆ ಒಂದು ಒಳ್ಳೆ ನೈಟ್ ಕ್ರೀಮ್ ಅಥವಾ ಒಂದು ಒಳ್ಳೆ ಡೇ ಕ್ರೀಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೇ ರೀತಿಯಾಗಿ ನಾನು ನಿಮ್ಮೆಲ್ಲರ ಜೊತೆ ಒಂದು ಒಳ್ಳೆ ನೈಟ್ ಕ್ರೀಮ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಇದು. ಸೊ ಇದು ಬಂದು ಡರ್ಮ್ ಡಾಕ್ದು ಒಂದು ಒಳ್ಳೆ ಬೆಸ್ಟ್ ನೈಟ್ ಕ್ರೀಮ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ನೈಟ್ ಕ್ರೀಮ್ ಬಂದ್ಬಿಟ್ಟು ಎಲ್ಲ ಥರದ ಸ್ಕಿನ್ ಟೈಪ್ಗೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಬಂದು 2% ಕೋಜಿಕ್ ಆ್ಯಸಿಡ್ ಇರುವಂಥ ಒಂದು ನೈಟ್ ಕ್ರೀಮ್ ಆಯಿತಾ. ಸೊ ಕೋಜಿಕ್ ಆ್ಯಸಿಡ್ ತುಂಬಾ ಒಳ್ಳೆಯದು, ಈ ಪಿಗ್ಮೆಂಟೇಷನ್ ಇದನ್ನೆಲ್ಲ ಕ್ಯೂರ್ ಮಾಡೋಕ್ಕೆ ತುಂಬ ಒಳ್ಳೆಯದು, ಮತ್ತು ಸ್ಕಿನ್ನ ತುಂಬ brighten, lighten, crystal clear glass type ಸ್ಕಿನ್ನ ಪಡಿಬೋದು ನೀವು ಇದರಿಂದ. ಸೊ ಇದನ್ನು ನಾನು ಆ್ಯಸ್ ಅ ನೈಟ್ ಕ್ರೀಮ್ ನಿಮಗೆ ಸಜೆಸ್ಟ್ ಮಾಡ್ತೀನಿ. If by chance ನಿಮಗೆ ಬೇಕು ಅಂದರೆ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಇದ್ರದ್ದು ಲಿಂಕ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಡೆಫಿನೆಟ್ಲಿ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ನಾನು ಕೂಡ ಇದನ್ನು purple.com ಇಂದ ಪರ್ಚೇಸ್ ಮಾಡಿದೆ. ತುಂಬ ಚೆನ್ನಾಗಿದೆ. ಆ್ಯಸ್ ಅ ನೈಟ್ ಕ್ರೀಮ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಏನಿಲ್ಲ, ನಾರ್ಮಲ್ ನೀವು ಈ ಕ್ರೀಮ್ದು ಮತ್ತು ಟೆಕ್ಸ್ಚರ್ ಕೂಡ ಅಷ್ಟೇ ತುಂಬ ತುಂಬ ಕ್ರೀಮಿ ಕ್ರೀಮಿ ಹೇಳ್ತಾರಲ್ಲ ಆ ಥರ ಅಲ್ಲ, ಸ್ವಲ್ಪ ಏನು ಹೇಳ್ತಾರಲ್ಲ ಪನೀರ್ ಥರ ಟೆಕ್ಸ್ಚರ್ ಬರುತ್ತೆ ನೋಡಿ, ಆ ರೀತಿಯಾದಂಥ ಒಂದು ಟೆಕ್ಸ್ಚರಲ್ಲಿರುತ್ತೆ. ಸೊ ಏನಿಲ್ಲ, ನೀವು ನೈಟ್ ಮಲ್ಕೊಬೇಕಾದ್ರೆ ಫೇಸ್ ವಾಶ್ ಮಾಡಿಬಿಟ್ಟು ಇದನ್ನು ನೀಟಾಗಿ ಈ ಥರ ಅಪ್ಲೈ ಮಾಡಿಕೊಂಡು, ಸೊ ಇದು ಬಂದು ನಿಮ್ಮ ಡಾರ್ಕ್ ಸರ್ಕಲ್ಸ್ನ ಟ್ರೀಟ್ ಮಾಡುತ್ತೆ, ಮತ್ತು ಪ್ರಿಮೆಚೂರ್ ಏಜಿಂಗ್ನ ಪ್ರಿವೆಂಟ್ ಮಾಡುತ್ತೆ, ಡ್ಯಾಮೇಜ್ ಸ್ಕಿನ್ನ ರಿಪೇರ್ ಮಾಡುತ್ತೆ, ಆ್ಯಂಡ್ ಒಂಥರ ಕ್ಲಿಯರ್ ಗ್ಲಾಸ್ ಸ್ಕಿನ್ನ ಕೊಡುತ್ತೆ ಎವ್ರಿ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ, ಎಲ್ಲ ಸ್ಕಿನ್ ಟೈಪ್ಸ್ಗೂ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಫೋರ್ಡೆಬಲ್ ಪ್ರೈಸಲ್ಲಿ ಕೂಡ ಇರೋದ್ರಿಂದ ನೀವು ಆರಾಮಾಗಿ ಇದನ್ನ ಬೈ ಮಾಡ್ಬೋದು. ಸೊ ಈ ರೀತಿಯಾಗಿ ನೀಟಾಗಿ ನಿಮ್ಮ ಫೇಸ್, ಮತ್ತು ಇದು ಜಸ್ಟ್ ನಿಮ್ಮ ಫೇಸ್ಗೆ ಅಂತಾನೆ ಅಲ್ಲ, ಇವಾಗ ತುಂಬ ಜನಕ್ಕೆ ಇಲ್ಲಿ ನೆಕ್ ಏರಿಯಾದಲ್ಲಿ ತುಂಬ ಬ್ಲ್ಯಾಕ್ ಆಗಿರುತ್ತೆ, ಮತ್ತು ಎಲ್ಬೋಸ್ ತುಂಬ ಬ್ಲ್ಯಾಕ್ ಇರುತ್ತೆ, ನೀ ತುಂಬ ಬ್ಲ್ಯಾಕ್ ಇರುತ್ತೆ, ಕೆಲವೊಬ್ಬರಿಗೆ ಈ ನಕ್ಲ್ಸ್ ಹತ್ರ ಅಂದರೆ ಇಲ್ಲಿ ಈ ಒಂದು ಪಾರ್ಟ್ ತುಂಬ ಬ್ಲ್ಯಾಕ್ ಆಗಿರುತ್ತೆ. ಸೊ ಈ ಎಲ್ಲ ಪಾರ್ಟ್ಗೂ ನೀವು ಈ ಒಂದು ಕ್ರೀಮ್ನ ಹಚ್ಕೋಬೋದು, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ.
ಯಾವುದೇ ಒಂದು ಕ್ರೀಮ್ ಆಗಲಿ ನಿಮಗೆ ಇನ್ಸ್ಟೆಂಟಾಗಿ ಇವತ್ತು ಹಚ್ಚಿ ನಾಳೆನೇ ರಿಸಲ್ಟ್ ಸಿಗಲ್ಲ. ಸೊ ಗ್ರ್ಯಾಜುವಲಿ ನಿಮಗೆ ಅದು ರಿಸಲ್ಟ್ ಸಿಗುತ್ತೆ. ಸೊ ಡೈಲಿ ಇದನ್ನ ಅಪ್ಲೈ ಮಾಡಿ, ಗ್ರ್ಯಾಜುವಲಿ ಆ ಒಂದು ರಿಸಲ್ಟ್ನ ನೀವೇ ನೋಡ್ತೀರಾ. ಸೊ ನಾನು ಆಗಲೇ ಹೇಳಿದಾಗೆ ನಾನು ಇದನ್ನ purple.com purchase ಮಾಡಿದೆ. ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಾದರೆ ಒಮ್ಮೆ ನಿಮಗೆ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. So yes, the best night cream ಅಂತಲೇ ಹೇಳ್ಬೋದು ಇದು. ಡರ್ಮ್ ಡಾಕ್ದು 2% ಕೋಜಿಕ್ ಆ್ಯಸಿಡ್ ಇರುವಂಥದ್ದು. ಮತ್ತು ಎಲ್ಲ ಥರದ skin type, like dry skin, normal skin, regular skin, oily skin, sensitive skin, ಎಲ್ಲ ಥರದ ಸ್ಕಿನ್ ಟೈಪ್ಗೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಆಯಿತಾ? ಸೊ ಟ್ರೈ ಮಾಡಿ ಅಂತ ಹೇಳ್ತೀನಿ ಇದನ್ನ. ಲೈಕ್ ನಮ್ಮ ಆನಿವರ್ಸರಿ ವ್ಲಾಗಲ್ಲಿ ಸೊ ಲಚ್ಚು ಫಸ್ಟ್ ಬ್ಯಾಕ್ಗ್ರೌಂಡಲ್ಲಿ ಫೋಟೋ ಬಾಂಬ್, ವಿಡಿಯೋ ಬಾಂಬ್ ಮಾಡ್ತಿದ್ದಾಳೆ. ಸೊ ಲಚ್ಚುನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಬಟ್ ಸ್ಟಿಲ್ ಲಚ್ಚುಸ್ ಪ್ರಪಂಚ ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಚ್ಚು ಕೂಡ ತುಂಬ ಒಳ್ಳೊಳ್ಳೆ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತಾಳೆ. ಲಚ್ಚು ವೀಡಿಯೋಸ್ ತುಂಬ ಫ್ರೆಂಡ್ಲಿ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತಾಳೆ. ಸೊ ಹೋಗ್ಬಿಟ್ಟು ನೋಡಿ ಅಂತ ಹೇಳ್ತೀನಿ. And coming back to my channel. So yes, ನಾನು ಆನಿವರ್ಸರಿ ವ್ಲಾಗ್ ಹಾಕಿದಾಗ ನಿಮಗೆ ಹೇಳಿದ್ದೆ, ಸೊ ಆನಿವರ್ಸರಿಗೆ ಪುನೀತ್ ಏನ್ ಗಿಫ್ಟ್ ಕೊಡ್ಸಿದ್ರು ಅಂತ ತುಂಬಾ ಜನ ಒಂದು ಕ್ವೆಶನ್ ಮಾರ್ಕ್ ಕೇಳ್ತಾ ಇದ್ದೇ ಇದ್ರಿ.
And one more thing, ನಾನು ಫಸ್ಟ್ ಸ್ಪೆಕ್ಸ್ ಹಾಕೋತೀನಿ. ಸಾರಿ ಟು ಇಂಟರಪ್ಟ್ ಅಕ್ಕ.
ಓಕೆ,
ತುಂಬಾ ಜನ ಹೇಳ್ತಾ ಲೈಕ್ ಕಾಮೆಂಟ್ಸ್ ಓದೆ ನಾನು. ಇನ್ನೇನು ಗಿಫ್ಟ್ ರಿವೀಲ್ ಮಾಡ್ತಾ ಏನು ಅಂತ.
ಇವಾಗ ಮಾಡ್ತಾ ಇದ್ದೀನಿ
ಸರಿ, ಮಾಡಾದ್ಮೇಲೆ ಮಾತಾಡ್ತೀನಿ, ಮಾಡು.
ಏಕೆ?
ಮಾಡಾದ್ಮೇಲೆ ಮಾತಾಡ್ತೀನಿ ಕಣೆ.
ಓಕೆ, ಸೊ ಎಸ್, ಬನ್ನಿ ಪುನೀತ್ ಏನ್ ಗಿಫ್ಟ್ ತಕ್ಕೊಟ್ರು ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. So first gift, actually Puneeth ನನಗೆ ಎರಡು ಗಿಫ್ಟ್ ತಕ್ಕೊಟ್ರು ಆಯ್ತಾ. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಸೀರಿಯಸ್ಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸುಮ್ಮನೆ ಏನೋ ಓಕೆ ಏನಾದ್ರೂ ಒಂದು ತಗೊಳ್ಳೋಣ, ಆನಿವರ್ಸರಿ ಅಲ್ವಾ, ಏನಾದ್ರೂ ಒಂದು ತಗೊಳ್ಳೋಣ ಅನ್ನೋ ತಲೆಯಲ್ಲಿ ಓಡ್ತಾನೆ ಇತ್ತು. ಬಟ್ ನಾನು ಫಸ್ಟ್ ಏನು ತಗೊಳ್ಳೋಣ ಅಂತ ಅನ್ಕೊಂಡೆ ಅಂತ ಹೇಳ್ತೀನಿ ನಿಮಗೆ. ನಾನು ಫಸ್ಟ್ ಪ್ಲಾನ್ ಮಾಡಿದ್ದು ಬಂದು ನನಗೆ ಒಂದು ಡೈಮಂಡ್ ಮೂಗುತಿ ತಗೊಳ್ಳೋಣ ಅಂತ ಅನ್ಕೊಂಡೆ. ಇದು ಮೂಗ್ಬಟ್ಟು ಬರುತ್ತಲ್ಲ, ಸೊ ನೋಸ್ ಪಿನ್, ಅದನ್ನ ಡೈಮಂಡ್ ತಗೊಳ್ಳೋಣ ಅಂತ. Because ನಾನೇನೋ ಒಂದು ಸಿಂಗಲ್ ಸ್ಟೋನ್ ಅಷ್ಟೇ, ಇಲ್ಲೇ ನೋಡ್ಬೋದು ನೀವು, ನಾನು ಒಂದು ಸಿಂಗಲ್ ಸ್ಟೋನ್ ಅಷ್ಟೇ ಹಾಕೊಳ್ಳೋದು, ತುಂಬ ದೊಡ್ಡದೇ ನನಗೆ ಇಷ್ಟ ಆಗಲ್ಲ. ಸೊ ಡೈಮಂಡ್ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಅದಕ್ಕೆ ಅಂತಾನೆ ದೇವಸ್ಥಾನಕ್ಕೆ ಹೋದ್ವಿ. ಮತ್ತೆ ಆ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲಿಂದ ಮಲಬಾರ್ಗೆ ಹೋದೆ. ಸೊ ಮಲಬಾರ್ ಗೋಲ್ಡ್ ಇದೆ ನಮ್ಮ ಮನೆ ಹತ್ರನೇ ಇರೋದು. ಸೊ ಅದಕ್ಕೆ ಅಲ್ಲಿಗೆ ಹೋದ್ವಿ. ಅಂಡ್ ಅಲ್ಲಿಗೆ ಹೋಗ್ಬಿಟ್ಟು ನಾನು ಪುನೀತ್ಗೆ ಆಕ್ಚುಲಿ ಹೋಗ್ಬೇಕಾದ್ರೆ ಹೇಳಿದೆ, ನಾನೊಂದು ಡೈಮಂಡ್ ಮೂಗುತಿ ತಗೋತೀನಿ ಪುನಿ ಅಂತ. ಬಟ್ ಪುನೀತ್ ಹೇಳಿದ್ರು, ಸುಮ್ಮನೆ ಎಂತಕ್ಕೆ ಡೈಮಂಡ್ ಎಲ್ಲ ತಗೋತಿ, ಒಂದು ಕೆಲಸ ಮಾಡು, ಎವ್ರಿ ಇಯರ್ ಬಂದ್ಬಿಟ್ಟು ನೀನು ಗೋಲ್ಡ್ ಕಾಯಿನ್ನ ತಗೋ, ಅಲ್ಲಿ ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿದ ಹಾಗೂ ಆಗುತ್ತೆ, ಮತ್ತೆ ಕಾಯಿನ್ಸ್ಗೆ ಎಲ್ಲ ಮೇಕಿಂಗ್ ಚಾರ್ಜ್ ಎಲ್ಲ ತುಂಬಾ ಕಡಿಮೆ ಇರುತ್ತಲ್ವಾ, ಲೈಕ್ ಇರೋದಿಲ್ಲ, ಲಿಟ್ರಲಿ ಮೇಕಿಂಗ್ ಚಾರ್ಜಸ್ ಏನೂ ಇರೋದಿಲ್ಲ. ಸೊ ನೀನು ಗೋಲ್ಡ್ ಕಾಯಿನ್ಸ್ ತಗೋ, ಎವ್ರಿ ಇಯರ್ ಗೋಲ್ಡ್ ಕಾಯಿನ್ ತಗೋ, ಲಾಸ್ಟಲ್ಲಿ ಒಂದು ಟೈಮ್ ಒಂದಿಷ್ಟು ಗೋಲ್ಡ್ ಕಾಯಿನ್ಸ್ ಆದಾಗ ಅದು ನಿನಗೆ ಪ್ರಾಫಿಟ್ ಅಂತ ಅಂದ್ರು. ಸರಿ ಆಯ್ತು, ಇದು ಒಂಥರ ಚೆನ್ನಾಗಿದೆ ಐಡಿಯಾ ಅಂತ ಅನ್ನಿಸ್ತು. ಓಕೆ ಸರಿ ಆಯ್ತು ನೋಡೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ. ನಾನು ಪುನೀತ್ ಮಲಬಾರ್ಗೆ ಹೋದ್ವಿ. ಅಂಡ್ ಅಲ್ಲಿ ಹೋಗ್ಬಿಟ್ಟು ಲೈಕ್ ನಾನು ಅವ್ರಿಗೆ ಫಸ್ಟ್ ಗೋಲ್ಡ್ ಕಾಯಿನ್ಸೇ ತೋರಿಸಿ ಅಂತ ಹೇಳಿದ್ದು. ಗೋಲ್ಡ್ ಕಾಯಿನ್ಸ್ ತೋರಿಸ್ತಾ ಇದ್ರು. ತೋರಿಸ್ಬೇಕಾದ್ರೆ ಅವ್ರಿಗೆ ಪುನೀತ್ ಕೇಳಿದ್ರು, ಸೊ ಮೇಕಿಂಗ್ ಚಾರ್ಜಸ್ ಏನೂ ಇರೋದಿಲ್ಲ ಅಲ್ವಾ ಅಂತ. ಬಟ್ ಅವಾಗ ಅಲ್ಲಿ ಹೇಳಿದ್ದೇನಪ್ಪ ಅಂದ್ರೆ 24 ಕ್ಯಾರೆಟ್ ಕಾಯಿನ್ ಅಂದ್ರೆ ಫಸ್ಟ್ ಆಫ್ ಆಲ್ ಆ 24 ಕ್ಯಾರೆಟ್ ಕಾಯಿನ್ ಬಂದ್ಬಿಟ್ಟು ನೀವು 5 ಗ್ರಾಮ್ಸ್ ಅಥವಾ 10 ಗ್ರಾಮ್ಸ್ ಇಂದಾನೆ ತಗೋಬೇಕು. ಅಂಡ್ ಅದಕ್ಕೆ ಮೇಕಿಂಗ್ ಚಾರ್ಜಸ್ ಇರುತ್ತೆ ಅಂತ ಹೇಳಿದ್ರು. ಸೊ ಮೇಕಿಂಗ್ ಚಾರ್ಜಸ್ 4% ಏನೋ ಮೇಕಿಂಗ್ ಚಾರ್ಜಸ್ ಇರುತ್ತೆ ಅಂತ ಹೇಳಿದ್ರು. ಸರಿ, ಮೇಕಿಂಗ್ ಚಾರ್ಜಸ್ ಕೊಟ್ಬಿಟ್ಟು ಸುಮ್ಮನೆ ಕಾಯಿನ್ ತಗೊಂಡು ಏನು ಇಟ್ಕೊಳ್ಳೋದು ಅಂತಾನು ತಲೆಯಲ್ಲಿ ಓಡ್ತಾ ಇತ್ತು. ಆಮೇಲೆ ಸರಿ ಆಯ್ತು, ಬೇಡ ಬಿಡು ಪುನಿ ಕಾಯಿನ್, ಒಂದು ಕೆಲಸ ಮಾಡ್ತೀನಿ, ನಾನು ಗೋಲ್ಡ್ ರಿಂಗ್ನೇ ತಗೊಂಡ್ಬಿಡ್ತೀನಿ ಅಂತ ಹೇಳಿದೆ. ಸರಿ, ಗೋಲ್ಡ್ ರಿಂಗ್ ನೋಡ್ತಾ ಇದ್ದೆ. ಬಟ್ ಏನಪ್ಪ ಅಂದ್ರೆ ಮಲಬಾರಲ್ಲಿ ಶೂಟ್ ಮಾಡೋ ಹಾಗಿಲ್ಲ. ಸೊ ಅದರಿಂದ ಈ ಕಾನ್ವರ್ಸೇಷನ್ ಎಲ್ಲ ಹೀಗೆ ತಿಳಿಸ್ತಾ ಇದ್ದೆ, ಹೀಗೆ ಓರಲಿ ಹೇಳ್ತಾ ಇದ್ದೀನಿ ನಿಮಗೆ. ಸೊ ಅಲ್ಲಿ ನೋಡ್ತಾ ಇದ್ದೆ, ನೋಡ್ತಾ ಇದ್ದೆ, ತುಂಬಾ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ ಮಾತ್ರ. ಸೀರಿಯಸ್ಲಿ ಹೇಳ್ತೀನಿ, ಮಲಬಾರ್ ಗೋಲ್ಡ್ಸ್ ಅಲ್ಲಿ ರಿಂಗ್ಸ್ ಎಲ್ಲ ಸಖತ್ತಾಗಿದೆ. ಬೇರೆ ಎಲ್ಲ ನಾನು ಜಾಸ್ತಿ ಏನು ಎಕ್ಸ್ಪ್ಲೋರ್ ಮಾಡಕ್ ಹೋಗ್ಲಿಲ್ಲ. ರಿಂಗ್ಸ್ ತುಂಬಾ ಚೆನ್ನಾಗಿತ್ತು. ರಿಂಗ್ ತಗೊಂಡೆ ಒಂದು, ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ ಆ ರಿಂಗ್ಸ್. ಅವರು ಲೈಕ್ ಅಂಗಡಿಯವರೇ ನನಗೆ ಸಜೆಸ್ಟ್ ಮಾಡಿದ್ರು. ಆಮೇಲೆ ನಾನು ಅವ್ರಿಗೆ ಹೇಳಿದೆ, ನನಗೆ ಡೈಮಂಡ್ ಮೂಗುತಿ ಕೂಡ ತೋರಿಸಿ ಅಂತ. ಆಮೇಲೆ ಅವರು, ಮ್ಯಾಮ್ ಡೈಮಂಡ್ ಮೂಗುತಿ ತಗೊಳೋದ್ಕಿಂತ ಒಂದು ಕೆಲಸ ಮಾಡಿ, ನೀವು ಡೈಮಂಡ್ ರಿಂಗ್ನೇ ತಗೊಂಡ್ಬಿಡಿ ಅಂತ ಹೇಳಿದ್ರು. ಸರಿ, ಡೈಮಂಡ್ ರಿಂಗ್ ಅಂತಾನು ಒಂದು ಕ್ವೆಶನ್ ಮಾರ್ಕ್ ಬಂತು, because ನನ್ನೇನು ಪ್ಲಾನ್ ಮಾಡ್ಕೊಂಡು ಹೋಗಿರ್ಲಿಲ್ಲ ಡೈಮಂಡ್ ರಿಂಗ್ ತಗೋಬೇಕು ಅಂತ. ಅದಾದ ನಂತರ ಸರಿ ಆಯ್ತು, ಒಮ್ಮೆ ನೋಡ್ತೀನಿ ಅಂತ ಹೇಳಿದೆ. ಆಮೇಲೆ ಮತ್ತೆ ಅಲ್ಲಿ ಹೋಗ್ಬಿಟ್ಟು ಡೈಮಂಡ್ ರಿಂಗ್ಸ್ ಎಲ್ಲ ನೋಡ್ಬೇಕಾದ್ರೆ ನನಗೆ ಒಂದು ರಿಂಗ್ ಇಷ್ಟ ಆಯ್ತು ತುಂಬಾ, ಆ್ಯಂಡ್ ಆ ರಿಂಗ್ನೇ ತಗೊಂಬಂದೆ. ಸೊ ಫಸ್ಟ್ ಗಿಫ್ಟ್ ಬಂದ್ಬಿಟ್ಟು ಪುನೀತ್ ನನಗೆ ಕೊಡಿಸಿರುವಂಥ ಮೊದಲನೇ ಗಿಫ್ಟ್ ಇವಾಗ ನಿಮ್ ಜೊತೆ ರಿವೀಲ್ ಮಾಡ್ತಾ ಇದ್ದೀನಿ. ಅದು ಬಂದು ಇದು. ಸೊ ಡೈಮಂಡ್ ರಿಂಗ್, ನನ್ನ ಫಸ್ಟ್ ಡೈಮಂಡ್ ರಿಂಗ್ ಈ ರೀತಿಯಾಗಿದೆ. ಇದು ತೆಗೆದೇ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ? ಸೊ ನನಗೆ ಈ ಪ್ಯಾಟರ್ನ್ ತುಂಬ ಜಾಸ್ತಿ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಒನ್ ಸಿಂಗಲ್ ಸಾಲಿಟೇರ್ ರಿಂಗ್ ಆ ಥರ ತಗೊಳ್ಳಿಲ್ಲ. ಇದು ಬಂದು ಕ್ಲಸ್ಟರ್ ಡೈಮಂಡ್ ಅಂತ ಏನೋ ಕರೀತಾರೆ, ಸೊ ಆ ಥರದ್ದು. ಬಟ್ ತುಂಬ ಚೆನ್ನಾಗಿದೆ. ಹಾಕೊಂಡಾಗಂತೂ ನನ್ನ ಕೈಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈ ರೀತಿಯಾಗಿದೆ. ಕ್ಲೋಸಪ್ ಶಾರ್ಟ್ಸ್ ಹಾಕ್ತೀನಿ ಯಾವ ರೀತಿಯಾಗಿ ಕಾಣುತ್ತೆ ಅಂತ. ಸೊ ಇದು ಬಂದು ನನ್ನ ಫಸ್ಟ್ ಡೈಮಂಡ್ ರಿಂಗ್. ಸೊ ಒಂದು ಡೈಮಂಡ್ ರಿಂಗ್ನ ತಗೊಟ್ರು. ಆ್ಯಂಡ್ ಅದಾದ ನಂತರ ಸರಿ ಆಯ್ತು ತಗೋ ಅಂತ ಹೇಳಿದ್ರು. ಅದಾದ್ಮೇಲೆ ಇನ್ನೊಂದು ಅಲ್ಲಿ ಅವರು ಹಾಗೆ ನಿಮ್ಗೆ ಗೊತ್ತಲ್ವಾ, ಲೈಕ್ ಯಾವುದೇ ಚಿನ್ನದ ಅಂಗಡಿಗೆ ಹೋದ್ರು ನೀವು ಅವ್ರು ನಿಮ್ಗೆ ಇನ್ಫ್ಲೂಯೆನ್ಸ್ ಮಾಡೇ ಮಾಡ್ತಾರೆ. ಸರ್ ಈ ಥರ ಪ್ಲಾನ್ಸ್ ಇದೆ, ಈ ಥರ ನೀವು ಗೋಲ್ಡ್ ಕಾಯಿನ್ ತಗೊಳೋಕ್ಕಿಂತ ಈ ಥರ ಪ್ಲಾನ್ ಹಾಕಿ ಅಂತೆಲ್ಲ ಹೇಳ್ತಾ ಇದ್ರು. ಸರಿ ಆಯ್ತು, ಆಮೇಲೆ ಪ್ಲಾನ್ ಬಗ್ಗೆ ಎಲ್ಲ ಕೇಳಿದ್ರು. ಅದಾದ ನಂತರ ಸರಿ ಒಂದು ಕೆಲಸ ಮಾಡ್ತೀನಿ, ಗೋಲ್ಡ್ ಸ್ಕೀಮ್ ಅಂದ್ರೆ ಪ್ಲಾನ್ಸ್ ಬರುತ್ತಲ್ಲ ಆ ಥರ ಪ್ಲಾನ್ನೇ ಹಾಕೊಳ್ಳೋಣ ಬಿಡು ಅಂತ ಹೇಳಿದ್ರು. ಅದಾದ ನಂತರ ಈ ರೀತಿಯಾಗಿ ನನಗೆ ಗೋಲ್ಡ್ ಕೂಡ ತಗೊಡ್ತಾ ಇದ್ದಾರೆ. ಸೊ ಎವ್ರಿ ಮಂತ್ ಈ ತರ ಗೋಲ್ಡ್ ಸ್ಕೀಮ್ ತಗೊಂಡು ಎವ್ರಿ ಮಂತ್ ಅದಕ್ಕೆ ದುಡ್ಡು ಕಟ್ಕೊಂಡು ಹೋಗ್ಬೇಕು. ನಿಮ್ಗೆ ಅಟ್ ಲಾಸ್ಟ್ 11 ಮಂತ್ಸ್ ಆದ್ಮೇಲೆ ಅದು ಎಷ್ಟು ಗ್ರಾಮ್ಗೆ ನೀವು ಲೈಕ್ ಅಮೌಂಟ್ನ ಪೇ ಮಾಡಿರ್ತೀರೋ ಅಷ್ಟು ಗ್ರಾಮ್ಗೆ ನೋ ಮೇಕಿಂಗ್ ಚಾರ್ಜಸ್ ಆ ಥರ ಎಲ್ಲ ಇರುತ್ತೆ. ಸೊ ಆ ಥರದೊಂದು ಸ್ಕೀಮ್ನ ಕೂಡ ತಗೊಂಡಿದ್ದೀವಿ. ಸೊ ಇದರಿಂದ ಏನಪ್ಪಾ ಅಂದ್ರೆ ಈ ತರ ಸ್ಕೀಮ್ಸ್ ಎಲ್ಲ ಆಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. Because ನಮ್ಮ ಹತ್ರ ದುಡ್ಡಿದಾಗ ಎವ್ರಿ ಮಂತ್ ಒಂದು ಇಷ್ಟು ಅಮೌಂಟ್ ನಾವು ಕಟ್ಟಬಹುದು ಅನ್ನೋ ತರ ನಾವು ಒಂದು ಸ್ಕೀಮ್ನ ತಗೊಂಡ್ಬಿಟ್ರೆ, ಒಂದು 5,000 ಅನ್ಕೊಳ್ಳಿ, ಎವ್ರಿ ಮಂತ್ ನಾನು 5,000 ಕಟ್ಬೋದು ಅಂತ. ಸೊ ಆ 5,000 ನೀವು ಎವ್ರಿ ಮಂತ್ ಕಟ್ಕೊಂಡು ಹೋಗ್ತಾ ಇರ್ತೀರಾ. 11 ಮಂತ್ಸ್ ಆದ್ಮೇಲೆ ನಿಮಗೆ 555 ಅಂತ ಹೇಳ್ಬಿಟ್ಟು 55,000 ಅಷ್ಟು ತನಕನೂ ಆಗುತ್ತೆ. ಅಲ್ಲಿಗೆ ಆಲ್ಮೋಸ್ಟ್ ಹೇಳ್ಬೇಕು ಅಂದ್ರೂ ನೀವು ಒಂದು 10 ಗ್ರಾಮ್ ಗೋಲ್ಡ್ ತಗೊಳ್ಳೋಷ್ಟು ದುಡ್ಡು ಅಲ್ಲಿ ಸೇವ್ ಆಗ್ಬಿಟ್ಟಿರುತ್ತೆ. Because making charges ಏನೂ ಇರೋದಿಲ್ಲ. ಇವಾಗ ನೀವು ಒಂದು 10 ಗ್ರಾಮ್ ಗೋಲ್ಡ್ ತಗೊಳ್ಬೇಕು ಅಂದ್ರೂ ಅದಕ್ಕೆ ಮೇಕಿಂಗ್ ಚಾರ್ಜಸ್ ಬಂದ್ಬಿಟ್ಟು ತುಂಬಾನೇ ಲೈಕ್ ಒಂದು 12 grams to 18 grams ತನಕನೂ ಮೇಕಿಂಗ್ ಚಾರ್ಜಸ್ನ ಹಾಕಿರ್ತಾರೆ. ಸೊ ಅದೆಲ್ಲ ಅಲ್ಲಿ ಮತ್ತೆ ಉಳಿತಾಯ ಆಗುತ್ತಲ್ಲ. ಸೊ ಈ ರೀತಿಯಾಗಿ ಗೋಲ್ಡ್ ಸ್ಕೀಮ್ಸ್ನ ನೀವು ತಗೋಬಹುದು. ನಾನು ಅದೇ ತರ ಒಂದು ಗೋಲ್ಡ್ ಸ್ಕೀಮ್ನ ತಕೊಟ್ರು ಪುನೀತ್ ನನಗೆ. ಅಂಡ್ ಅದ್ರ ಜೊತೆಗೆ ಒಂದು ಡೈಮಂಡ್ ರಿಂಗ್ ತಕೊಟ್ರು. ಸೊ ಇದೆರಡು ನನ್ನ ಆನಿವರ್ಸರಿಗೆ ನನಗೆ ನನ್ನ ಗಂಡ ಕೊಡಿಸಿದಂತ ಗಿಫ್ಟ್. ಅಂಡ್ ತುಂಬಾ ಜನ ಕೇಳ್ಬೋದು, ಲೈಕ್ ನೀವೇನ್ ಕೊಟ್ರಿ ಸುಪ್ರಿಯಾ, ಅಲ್ಲ ಬರೀ ಗಂಡಂದಿರ ಹತ್ರ ಇಸ್ಕೋತೀರಾ, ನೀವೇನು ಕೊಡ್ಸಲ್ವಾ ಅಂತ. ನಾನು ತುಂಬಾ ಕೇಳ್ದೆ, ನಾನು ತುಂಬಾ ಹೇಳ್ದೆ ಕೂಡ, ನಾನೊಂದು ನಿಮ್ಗೆ ರಿಂಗ್ನೇ ಕೊಡಿಸ್ತೀನಿ ಅಂತ. ಬಟ್ ಪುನೀತ್ಗೆ ಗೋಲ್ಡ್, ಡೈಮಂಡ್, ಪ್ಲಾಟಿನಮ್ ಇದೇನು ಇಷ್ಟ ಇಲ್ಲ ಅವ್ರಿಗೆ. ಅವ್ರು ಏನು ಲೈಕ್ ನೀವು ನೋಡಿದ್ರೆ ಪುನೀತ್ ಅವರ ಒಂದು ಚೈನ್, ಒಂದು ಉಂಗುರ, ಅದನ್ನು ನಮ್ಮ ಎಂಗೇಜ್ಮೆಂಟ್ ಉಂಗುರನೂ ಸಹ ಅವ್ರು ಹಾಕೊಳ್ಳೋದಿಲ್ಲ ಆ ರೀತಿಯಾಗಿ. ಸರಿ ಆಯ್ತು, ಅವ್ರಿಗೆ ಆಕ್ಚುಲಿ ಒಂದು ವಾಚ್ ತುಂಬಾ ಜಾಸ್ತಿ ಇಷ್ಟ, ಫಾಸಲ್ದು ಒಂದು ಲೇಟೆಸ್ಟ್ ವರ್ಷನ್ ವಾಚ್ ಇದೆಯಲ್ಲ, ಸೊ ಅದ್ರ ಮೇಲೆ ಕಣ್ಣಿದೆ ಅವ್ರಿಗೆ. ಸೊ ಅದನ್ನೇ ತಕ್ಕೊಡ್ತೀನಿ ಅಂತ ಹೇಳಿದೀನಿ. ಸೊ ಅವ್ರಿಗೆ ನಾನು ವಾಚ್ ಗಿಫ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಅವ್ರು ಯಾವ್ದು ಹೇಳ್ತಾರೋ, ನನ್ಗೆ ಏನಪ್ಪ ಅಂದ್ರೆ ಅವ್ರಿಗೂ ಇಷ್ಟ ಆಗ್ಬೇಕು, ಅವ್ರು ಯಾವ್ದು ಹೇಳ್ತಾರೋ ಅದನ್ನ ಅವ್ರಿಗೆ ಗಿಫ್ಟ್ ಮಾಡೋಣ ಅಂತ. ಅಂಡ್ ಅದಲ್ಲದೆ ನಾನು ಬಟ್ಟೆಗಳಂತೂ ತಕ್ಕೊಡ್ತಾನೆ ಇರ್ತೀನಿ, ಅದಕ್ಕೆ ಲೆಕ್ಕನೇ ಇಲ್ಲ. ಬಟ್ ಪುನೀತ್ ಯಾವತ್ತು ಅವ್ರಾಗ ಅವರೇ ನನಗೆ ಬಟ್ಟೆ ತಗೊಂಬಂದಿರೋದು ಸಿಕ್ಕಾಪಟ್ಟೆ ಕಡಿಮೆ. ಬಟ್ ನಾನಾಗ ನಾನು ಇವಾಗ ಹೊರಗಡೆ ಎಲ್ಲಾದ್ರೂ ಹೋದಾಗ ನನಗೆ ಓಕೆ ಈ ಒಂದು ಟೀ ಶರ್ಟ್ ಎಷ್ಟಾಯ್ತು, ಒಂದು ಶರ್ಟ್ ಎಷ್ಟಾಯ್ತು ಅಂದ್ರೆ ನಾನು ಅದನ್ನ ಅವ್ರಿಗೆ ತಗೊಂಬರ್ತೀನಿ ಆ ರೀತಿಯಾಗಿ. ಸೊ ಇದು ಇನ್ನೊಂದು ಏನಪ್ಪ ಅಂದ್ರೆ ರಿಲೇಶನ್ಶಿಪ್ ಅನ್ನೋದ್ರಲ್ಲಿ ಬರೀ ಗಿವ್ ಅಂಡ್ ಟೇಕ್ ಅಂದ್ರೆ ಅವ್ರು ನಮ್ಗೆ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ನಾವು ಕೊಡ್ಲೇಬೇಕು, ಆ ಥರ ಎಲ್ಲ ಏನೂ ಇರೋದಿಲ್ಲ. ಅದನ್ನ ಅಂಡರ್ಸ್ಟ್ಯಾಂಡಿಂಗ್ ಬೇಸಿಕಲಿ ಒಂದು ಗಂಡ ಹೆಂಡತಿ ಮಧ್ಯೆ ಒಂದು ಸಿಂಪಲ್ ಅಂಡರ್ಸ್ಟ್ಯಾಂಡಿಂಗ್. ಸೊ ಆ ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಸಾಕು. ಅಂಡ್ ಎಸ್ ಫ್ರೆಂಡ್ಸ್, ಸೊ ಇದು ನಾನು ಆಮೇಲೆ ಶೋ ಆಫ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಬಟ್ ಎಸ್, ನನ್ನ ಫೇವ್ರೆಟ್ ರಿಂಗ್ಸ್ ಅಲ್ಲಿ ಇವಾಗ ಇದು ಕೂಡ ಒಂದು ನನ್ನ ಮೊದಲನೇ ಡೈಮಂಡ್ ರಿಂಗ್. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಆಕ್ಚುಲಿ ಈ ತರ ರಿಯಲ್ ಆಗಿ ನೋಡೋಕೆ ತುಂಬಾ ಪ್ರಿಟಿಯಾಗಿ ಕಾಣಿಸುತ್ತೆ. ಕೈಗೆ ಒಂಥರ ಲುಕ್ ನೋಡಿ, ಕೈಗೆ ಏನು ಹಾಕೊಳ್ಳದಂತೆ ಒಂದು ತುಂಬಾ ಒಳ್ಳೆ ಲುಕ್ ಬರುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಇನ್ನೊಂದೇನಪ್ಪ ಅಂದ್ರೆ ತುಂಬಾ ಜನಕ್ಕೆ gold, I mean diamond rings ಯಾವ ರೀತಿಯಾಗಿ ಇದೆ ಅಂತ ಗೊತ್ತಾಗಲ್ಲ, ಗೊತ್ತಿಲ್ಲ ಅನ್ಕೊಂತೀನಿ. ಸೊ ಡೈಮಂಡ್ ಇನ್ನೊಂದೇನಪ್ಪ ಅಂದ್ರೆ ಡೈಮಂಡ್ ಈ ಗೋಲ್ಡ್ ಏನಿರುತ್ತಲ್ಲ ಅದು ಬಂದ್ಬಿಟ್ಟು ಅವರು ನಿಮಗೆ 22 ಕ್ಯಾರೆಟ್ ಗೋಲ್ಡ್ ಅಲ್ಲಿ ಮಾಡಲ್ಲ, ಇದು ಬಂದು 18 ಕ್ಯಾರೆಟ್ ಗೋಲ್ಡ್ ಅಲ್ಲೇನೆ ಡೈಮಂಡ್ ರಿಂಗ್ಸ್ ನ ಮಾಡೋದು. ಸೊ ಇದ್ರ ಗೋಲ್ಡ್ ಬಂದ್ಬಿಟ್ಟು 18 ಕ್ಯಾರೆಟ್ ಗೋಲ್ಡ್, ಬಟ್ ಇದ್ರದ್ದು ಡೈಮಂಡ್ ಬಂದ್ಬಿಟ್ಟು ಒರಿಜಿನಲ್ ಡೈಮಂಡ್. ಸೊ ಈ ಡೈಮಂಡ್ಗೆ ಆಕ್ಚುಲಿ ವ್ಯಾಲಿಡಿಟಿ ಇರುತ್ತೆ. ವ್ಯಾಲಿಡಿಟಿ ಅಂದ್ರೆ ಗ್ಯಾರಂಟಿ ಇರುತ್ತೆ. ಸೊ ಬೈ ಚಾನ್ಸ್ ಇವಾಗ ಈ ಡೈಮಂಡಲ್ಲಿ ಏನಾದರೂ ಒಂದು ಡೈಮಂಡ್ ಡ್ಯಾಮೇಜ್ ಆಯಿತು, ಏನೇ ಆಯಿತು ಅಂದ್ರೂ ನಿಮಗೆ ಈ ಒಂದು ಡೈಮಂಡ್ಗೆ ನನಗೆ ಅವರು ಒಂದು ಸರ್ಟಿಫಿಕೇಟ್ ಅಂತ ಒಂದು ಕೊಟ್ಟಿದ್ದಾರೆ, ಲೈಕ್ ಒಂದು ಕಾರ್ಡ್ ಥರ ಕೊಟ್ಟಿದ್ದಾರೆ. ಸೊ ಆ ಸರ್ಟಿಫಿಕೇಟ್ನ ನಾನು ತೊಗೊಂಡು ಹೋಗ್ಬಿಟ್ಟು ಡೈಮಂಡ್ ಈ ಒಂದು ರಿಂಗ್ನ ತೊಗೊಂಡು ಹೋದರೆ ನನಗೆ ಅವರು ರೀಪ್ಲೇಸ್ ಕೂಡ ಮಾಡಿಕೊಡ್ತಾರೆ ಆ ಒಂದು ಡೈಮಂಡ್ನ. ಆ್ಯಂಡ್ ಅದು ಅಲ್ಲದಂತೆ if by chance ನಾನು ಸೇಲ್ ಮಾಡಬೇಕು ಅನ್ಕೊಳ್ಳಿ, ಸೊ ಅವತ್ತಿನ ರೇಟ್, ಅವತ್ತಿನ ದಿವಸ ಏನು ರೇಟ್ ಇರುತ್ತೋ ಡೈಮಂಡ್ದು ಅದೇ ರೇಟ್ಗೆ ನಾನು ಈ ಒಂದು ರಿಂಗ್ನ ಕೂಡ ಸೇಲ್ ಮಾಡ್ಬೋದು. ಒಂದು ಸ್ವಲ್ಪ ದುಡ್ಡು ಕಡಿಮೆ ಇಲ್ದಂತೆ ಅದೇ ರೇಟ್ಗೆ ಈ ಒಂದು ಡೈಮಂಡ್ ರಿಂಗ್ನ ಸೇಲ್ ಮಾಡ್ಬೋದು. ಜಸ್ಟ್ ಆ ಒಂದು ಸರ್ಟಿಫಿಕೇಟ್ ಮತ್ತೆ ಈ ಒಂದು ರಿಂಗ್ ಇದ್ರೆ ಸಾಕು, ಆ ರೀತಿಯಾಗಿ. ಸೊ ಡೈಮಂಡ್ ತಗೊಳ್ಳೋದು ವೇಸ್ಟ್ ಅಂತ ನನಗೂ ಕೂಡ ತುಂಬಾ ಮುಂಚೆ ಅನ್ಸೋದು, because ಅದಕ್ಕೆ ರೀಸೇಲ್ ವ್ಯಾಲ್ಯೂ ಜಾಸ್ತಿ ಇರೋದಿಲ್ಲ ಅಂತ. ಬಟ್ ಮಲಬಾರ್ಗೆ ಹೋದ್ಮೇಲೆ ನನ್ನ ಈ ಡೌಟ್ಸ್ ಎಲ್ಲ ಕ್ಲಿಯರ್ ಆಯಿತು. ತುಂಬಾನೇ ಒಳ್ಳೆ ಒಳ್ಳೆ ರೇಟ್ಸಲ್ಲಿ ನೀವು ಡೆಫಿನೆಟ್ಲಿ ರೀಸೇಲ್ ಕೂಡ ಮಾಡ್ಬೋದು. ಲೈಕ್ ಗೋಲ್ಡ್ನ ಯಾವ ರೀತಿಯಾಗಿ ರೀಸೇಲ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ಮಾಡ್ಬೋದು. ಆ್ಯಂಡ್ ಒಳ್ಳೆ ಕಲೆಕ್ಷನ್ಸ್ ಕೂಡ ಇದೆ. ಆ್ಯಂಡ್ ಇರಬೇಕು ಅನ್ಸುತ್ತೆ ಒಂದು diamond ring. So yes, next plan definitely ನನ್ನ ಮೂಗುತಿ, ನನಗೆ ಡೈಮಂಡ್ ಮೂಗುತಿ ತಗೋಬೇಕು ಅನ್ನೋ ತುಂಬ ಆಸೆ ಇದೆ. ಸೊ ಅದನ್ನು ತಗೋಬೇಕು. And yes friends, so yes, ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದಾಗೆ ಇದನ್ನ ರಿವೀಲ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಜೊತೆ, because ತುಂಬ ಟೈಮಿಂದ, because ನಾನು ಲಾಸ್ಟ್ ವ್ಲಾಗಲ್ಲೇ ಇದನ್ನ ಹೇಳಕ್ ಆಗಿರ್ಲಿಲ್ಲ. ಸೊ ಅದಕ್ಕೆ ಈ ವ್ಲಾಗಲ್ಲೇ ಸ್ಟಾರ್ಟಿಂಗಲ್ಲೇ ಇದನ್ನ ತಿಳಿಸ್ಬಿಡೋಣ ನಿಮಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಯಾವ ರೀತಿಯಾಗಿದೆ ರಿಂಗ್ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದ್ರೆ, ನಾನು ಲಾಸ್ಟ್ ವ್ಲಾಗ್ ನೋಡ್ಬಿಟ್ಟು ಒಬ್ರು ಕಾಮೆಂಟ್ ಮಾಡಿದ್ರು, ಏನಪ್ಪಾ ಅಂದ್ರೆ ಲಚ್ಚುಗೆ ಅವ್ರ ಹಸ್ಬೆಂಡ್ ಡೈಮಂಡ್ ರಿಂಗ್ ಗಿಫ್ಟ್ ಮಾಡಿದ್ಕೆ ನೀವು ಡೈಮಂಡ್ ರಿಂಗ್ ತಗೊಂಡ್ರ ಅಂತ. ನನಗೆ ಎಂಥ ವಿಚಿತ್ರ, ಈ ತರ ವಿಚಿತ್ರ ತಲೆಯವರು ಇರ್ತಾರ ಅಂತಾನು ಕೂಡ ಗೊತ್ತಿರಲಿಲ್ಲ. ಸೀರಿಯಸ್ಲಿ, ಲಚ್ಚುಗೆ ಅರುಣ್ ಗಿಫ್ಟ್ ಮಾಡಿದ್ರೆ that is their bond, ಅವ್ರ ರಿಲೇಶನ್ಶಿಪ್. ಅರುಣ್ ಅವರ ಹೆಂಡತಿಗೆ ಗಿಫ್ಟ್ ಮಾಡಿದ್ದು, ಲಚ್ಚುಗೆ ಅವರ ಗಂಡ ಗಿಫ್ಟ್ ಮಾಡಿದ್ದು ಅಲ್ವಾ. ಸೊ ನಮ್ಮ ರಿಲೇಶನ್ಶಿಪ್ ಟೋಟಲಿ ಡಿಫ್ರೆಂಟ್. ಇವಾಗ ನನ್ನ ಗಂಡ ನನಗೆ ಒಂದು ಆಸೆ ಇತ್ತು, ನನ್ನ ಮೂಗುತಿ, ಡೈಮಂಡ್ ಮೂಗುತಿ ತಗೋಬೇಕು ಅಂತ. ಇನ್ಫ್ಯಾಕ್ಟ್ ಲಚ್ಚು ಆನಿವರ್ಸರಿಗಿಂತ ಮುಂಚೆಯಿಂದನೂ ನಾನು ಅದನ್ನ ಹೇಳ್ತಾನೆ ಇದ್ದೆ ಅವಳಿಗೆ. ಆ್ಯಂಡ್ ಅಲ್ಲಿಗೆ ಹೋದಾಗ ಸಿಚುವೇಶನ್ ಆ ರೀತಿಯಾಗಿ ಆಯ್ತು, ನಾನು ಕೂಡ ರಿಂಗ್ ತಗೊಳ್ಳೋ ಹಾಗಾಯ್ತು. ಸೊ ನಾನು ತಗೊಂಬಂದೆ. ಇದರಲ್ಲಿ ಅವಳನ್ನ ನೋಡ್ಬಿಟ್ಟು ನಾನು ತಗೊಂಡೆ ಆ ಥರ ಎಲ್ಲ ಏನೂ ಇಲ್ಲ. ಆ್ಯಂಡ್ ನೋಡ್ಬಿಟ್ಟು ತಗೊಂಡ್ರು ಕೂಡ ಏನ್ ಇವಾಗ, like what is the big deal ಅಲ್ವಾ? Because C, diamond ring ಅನ್ನೋದು ಬರೀ ಲಚ್ಚುಗೆ ಅರುಣ್ ಗಿಫ್ಟ್ ಮಾಡಬೇಕು ಅಂತಾನೆ ಮಾತ್ರ ಮಾಡಿಟ್ಟಿಲ್ಲ ಚಿನ್ನದ ಅಂಗಡಿಯವರು, ಎಲ್ಲಾರು ಬಂದು ತಗೊಳ್ಳಿ ಅಂತ ಮಾಡಿಟ್ಟಿರೋದು. ಸೊ if by chance ಇನ್ನೊಬ್ರು ಯಾರೋ ಅವರ ಹೆಂಡತಿಗೆ ಡೈಮಂಡ್ ರಿಂಗ್ ಗಿಫ್ಟ್ ಮಾಡಿದ್ರೆ, ಓ ನೀವು ಲಚ್ಚುನ ನೋಡ್ಕೊಂಬಂದು ಗಿಫ್ಟ್ ಮಾಡಿದ್ರ ಅಂತ ಹೇಳ್ತೀರಾ. ಎಂಥ ಕಾಮನ್ ಸೆನ್ಸ್ ಇಲ್ದಿರುವಂಥ ಕಾಮೆಂಟ್ಸ್ ಮಾಡ್ತಾರೆ ಅಂದ್ರೆ ಕೆಲವೊಬ್ರು. ಸೀರಿಯಸ್ಲಿ ಹೈ ಟೈಮ್ ನೀವೆಲ್ಲ ತುಂಬಾ ಜಾಸ್ತಿ ಒಂದು ಮೆಂಟಾಲಿಟಿನ ಇಂಪ್ರೂವ್ ಮಾಡ್ಕೋಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಅದಲ್ದಂತೆ ತುಂಬ ಜನ ಕಾಮೆಂಟ್ಸ್ ಮಾಡಿ ವಿಶ್ ಮಾಡಿದ್ರಿ. Thank you, thank you, thank you, thank you so much. ನಿಮ್ಮ ಬ್ಲೆಸ್ಸಿಂಗ್ಸ್, ನಿಮ್ಮ ವಿಶಸ್ ಹೀಗೆ ಇರಲಿ ನಮ್ಮ ಜೊತೆ ಆಯಿತಾ. ಹೀಗೆ ಖುಷಿ ಖುಷಿಯಾಗಿ ಇರೋ ಹಾಗೆ ಮಾಡಲಿ ದೇವರು. ನಿಮ್ಮ ಬ್ಲೆಸ್ಸಿಂಗ್ಸ್ ನಿಜವಾಗ್ಲೂ ತುಂಬ ನೋಡಿ ತುಂಬ ಖುಷಿ ಆಯಿತು. ಇನ್ಸ್ಟಾಗ್ರಾಮಲ್ಲೇ ಆಗಲಿ ಅಥವಾ ನನ್ನ ಯೂಟ್ಯೂಬ್ ಇದರಲ್ಲೇ ಆಗಲಿ ತುಂಬ ಜನ ವಿಶಸ್ ಮಾಡಿದ್ದೀರಾ. So thank you, thank you, thank you so much. Heart ನಿಮಗೆ.
ಆ್ಯಂಡ್ ಬನ್ನಿ, ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ಆ್ಯಕ್ಚುಲಿ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಇದೆ, ಅದಾದ ನಂತರ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆ್ಯಕ್ಚುಲಿ ನಾಳೆ ನಮ್ಮ ಅತ್ತೆ ಬರ್ತಾ ಇದ್ದಾರೆ. ಸೊ ನಮ್ಮ ಮಾವು ಹುಷಾರಿಲ್ಲ ಅಂತ ನಾನು ನಿಮಗೆ ಮುಂಚೆನೇ ಹೇಳಿದೆ ಅಲ್ಲ, ಲೈಕ್ ತುಂಬ ಮುಂಚೆ. ಸೊ ಅವ್ರನ್ನ ತೋರ್ಸೋದಕ್ಕೆ, ಮತ್ತು ಲಕ್ಷಿತ್ಗೂ ಸ್ವಲ್ಪ ಹುಷಾರಿಲ್ಲ, ಸೊ ಹಾಗೆ ಮಕ್ಕಳನ್ನು ಕೂಡ ನೋಡ್ಕೊಂಡು ಹೋಗ್ಬೋದು ಅಂತ ನಮ್ಮ ಅತ್ತೆ ಬರ್ತಾ ಇದ್ದಾರೆ. ಸೊ ನಾಳೆ ಕೂಡ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪ್ರಾಬ್ಲಿ ಈ ವ್ಲಾಗ್ ನಾಳೆನೂ ಕೂಡ ಕಂಟಿನ್ಯೂ ಆಗುತ್ತೆ. ಸೊ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ, ಓಕೆ, ನಿಮಗೆ ಹೇಗೆ ಅನಿಸ್ತು ಅಂತ.
The next day.
Okay friends, so ಇವಾಗ ನೋಡ್ಬೋದು ಇಲ್ಲಿ ಆ್ಯಕ್ಚುಲಿ ಇದು ಬಂದು ನಮ್ಮ ಅತ್ತೆ ಬಂದಾಗ ಮಾಡಿದಂಥ ವೀಡಿಯೋ ಕ್ಲಿಪ್ಪಿಂಗ್. ಸೊ ಇವಾಗ ಮತ್ತೆ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ, because ಅವಾಗ ಎಲ್ಲ ಹುಷಾರಿಲ್ವಲ್ಲ, ಸೊ ಅವಾಗ ಶೇರ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಅವಾಗ ಮಮ್ಮಿ ತುಂಬ ಹುಷಾರಾಗಿದ್ದರು, ಲೈಕ್ ಎಲ್ಲರೂ ಚೆನ್ನಾಗಿದ್ದರು. ಜಸ್ಟ್ ಲೋಲಾ ಒಂದು ಸ್ವಲ್ಪ ಜ್ವರ ಇತ್ತು ಅಷ್ಟೇ, ಅವನಿಗೆ ಫಸ್ಟ್ ಸ್ಟಾರ್ಟ್ ಆಗಿದ್ದು, ಸೊ ಅವನಿಗೆ ಜ್ವರ ಇತ್ತು. ಅದಲ್ಲದೆ ಎಲ್ಲರೂ ಚೆನ್ನಾಗಿದ್ದರು. ಆ್ಯಂಡ್ ಇವಾಗ ಬಂದ್ಬಿಟ್ಟು ನಾನಿಲ್ಲಿ ವಡೆ ಮಾಡೋಣ ಅಂತ ಮಮ್ಮಿ ರುಬ್ಬಿಟ್ಬಿಟ್ಟು ಹೋಗಿದ್ರು. ಸೊ ಅದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನೆಲ್ಲ ಹಾಕ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಸೊ ಏನೆಲ್ಲ ಲೈಕ್ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಇದನ್ನೆಲ್ಲ ಕಟ್ ಮಾಡಿ ಹೆಚ್ಚಿಟ್ಬಿಟ್ಟು ಹಾಕ್ತಾಯಿದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ ರುಬ್ಬಕ್ಕೆ, ಅಂದರೆ ಇದು ರುಬ್ಬೋದು ಬಂದು ನಮ್ಮ ಅತ್ತೆ ರುಬ್ತಾರೆ, ಮಮ್ಮಿ ಏನು ಅಷ್ಟಾಗಿ ಆ ಥರ ರುಬ್ಬಿ ಮಾಡೋದು ಆ ಥರ ಮಾಡೋದಿಲ್ಲ. ಸೊ ಫಸ್ಟ್ ಇದನ್ನೆಲ್ಲ ಹಾಕ್ಬಿಟ್ಟು ಕಲಸಿ ಮಮ್ಮಿ ಮಾಡೋ ಥರನೇ ಮಾಡೋಣ ಅಂತ ಕಲಿಸ್ತಾ ಇದ್ದೆ. ಅದಾದ ನಂತರ ಅತ್ತೆ ನಮ್ಮ ಅತ್ತೆ ಬಂದಿದ್ರಲ್ಲ, ಸೊ ಅಮ್ಮ ಅಲ್ಲೇ ಕುತ್ಕೊಂಡು ಹೇಳ್ತಾಯಿದ್ರು, ರುಬ್ಕೊಂಡೇ ಹಾಕ್ಬಿಡು ಜಾನ್ವಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಸೊ ನಮ್ಮ ಅತ್ತೆ ಅಂದರೆ ನನ್ನ ಇನ್ಲಾಸ್ ಕಡೆ ನನ್ನ ಜಾನ್ವಿ ಅಂತಾನೆ ಕರೆಯೋದು, ಇಲ್ಲಿ ನನ್ನ ಸೋನು ಅಂತ ಕರೀತಾರೆ. ಆ್ಯಂಡ್ ನನ್ನ ಕಾಲೇಜಲ್ಲಿ ಸ್ಕೂಲಲ್ಲೆಲ್ಲ ನನ್ನ ಸುಪ್ರಿಯಾ ಅಂತ ಕರೀತಾರೆ. ಸೊ ಇಷ್ಟು ಹೆಸರುಗಳು ತುಂಬ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ, ನಿಮ್ಮ ಹೆಸರು ಜಾನ್ವಿನಾ ಸುಪ್ರಿಯಾನಾ ಏನು ಅಂತ. ಸೊ ಅದು ಹುಟ್ಟೆಸರು ಅಂತ ಹೇಳ್ತಾರಲ್ಲ, ಹುಟ್ಟೆಸರು ಬಂದ್ಬಿಟ್ಟು ಜಾನ್ವಿ, ಬಟ್ ಸ್ಕೂಲಿಗೆ ಕೊಟ್ಟಿರೋ ಹೆಸರೆಲ್ಲ ಸುಪ್ರಿಯಾ. ಆ್ಯಂಡ್ ನಮ್ಮ ಮನೇಲಿ ನನ್ನ ಫ್ಯಾಮ್ಲಿಲಿ ಎಲ್ಲರೂ ಕರೆಯೋದು ಬಂದು ಸೋನು ಅಂತ. ಆ್ಯಂಡ್ ಇವಾಗ ಇಲ್ಲಿ ರುಬ್ಕೊತಾ ಇದ್ದೀನಿ. ಸೊ ರುಬ್ಕೊಳ್ಳೋಕ್ಕೆ ಬಂದ್ಬಿಟ್ಟು ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಲವಂಗ, ಶುಂಠಿ, ಹಸಿ ಶುಂಠಿ, ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇದನ್ನೆಲ್ಲ ರುಬ್ಕೊಂಡು ಅದನ್ನು ಕೂಡ ಹಾಕಿದೆ. ಆ್ಯಂಡ್ ನಂದುಗೆ ಹೇಳ್ತೀನಿ ಒಂದು ಸ್ವಲ್ಪ ಟೇಸ್ಟ್ ನೋಡಿ ಹೇಗಿದೆ ಅಂತ. ಚೆನ್ನಾಗಿದೆ, ಬೇಗ ಮಾಡು, ನಾನು ಒಂದೆರಡು ತಿನ್ಕೊಂಡು ಹೋಗ್ತೀನಿ ಅಂತ ಅಂತಿದ್ಲು. ಅವಳ ಅಂಗಡಿ ಹತ್ರ ಹೋಗ್ತಾ ಇರಲಿಲ್ಲ. ಸೊ ಇವಾಗ ಮುದ್ದೆನೂ ಮಾಡೋಣ ಅಂತ ಹೇಳಿಬಿಟ್ಟು ಸೈಡಲ್ಲಿ ಮುದ್ದೆಗೆ ಇಡ್ತಾ ಇದ್ದೆ. Because ಅಮ್ಮ ಅಪ್ಪ ಇಬ್ರಿಗೂ ಮುದ್ದೆ ಬೇಕಾಗುತ್ತೆ, ಅವರಿಬ್ರಿಗೂ ಶುಗರ್ ಇರೋದ್ರಿಂದ ಮುದ್ದೆ ಮಾಡೋಣ ಅಂತ ಹೇಳಿ ಮುದ್ದೆಗೆ ಇಡ್ತಾ ಇದ್ದೀನಿ. ಹಾಗೆ ಪಪಾಯ ಇತ್ತು, ಸೊ ಅದನ್ನ ತೆಗೆದಿಟ್ಟೆ. Because ಎಲ್ಲರೂ ಇದ್ದಾಗ ಏನು ಗೊತ್ತಾ, ಈ ಥರ ಫ್ರೂಟ್ಸ್ ಎಲ್ಲ ಎಲ್ಲರೂ ಜೊತೇಲಿ ಕುತ್ಕೊಂಡಿರ್ಬೇಕಾದ್ರೆ ಬೇಗ ಖಾಲಿ ಆಗಿಬಿಡುತ್ತೆ, ಇಲ್ಲ ಅಂದರೆ ಯಾರೂ ಕಟ್ ಮಾಡ್ಕೊಂಡು ತಿನ್ನೋದಿಲ್ಲ. ಸೊ ಅದಕ್ಕೇ. ಆ್ಯಂಡ್ ಇವಾಗ ಒಂದು ಕಡೆ ವಡೆಗೆ ಅಂತ ವಡೆ ಹಾಕೋಣ ಅಂತ ಇಡ್ತಾ ಇದ್ದೀನಿ. ಸೊ ಕಂಟಿನ್ಯೂಸ್ ಆಗಿ ಈ ಕೆಲಸ ನಡೀತಾನೆ ಇತ್ತು. ಆ್ಯಂಡ್ ಅಮ್ಮ ಅಲ್ಲಿ ಲಕ್ಷಿತ್ಗೆ ಊಟ ತಿನ್ನಿಸ್ತಾ ಇದ್ರು. ಸಿಂಬಾ ಪ್ರಾಬ್ಲಿ ಆಟ ಆಡ್ತಾ ಇದ್ದ ಅನ್ಕೊತೀನಿ. ಸೊ ಈ ಟೈಮಲ್ಲೆಲ್ಲ ಮನೇಲಿ ಎಲ್ಲರೂ ಚೆನ್ನಾಗಿದ್ರು, ಆರೋಗ್ಯವಾಗಿದ್ದರು, ಯಾರಿಗೂ ಜಾಸ್ತಿ ಏನೂ ತೊಂದರೆ ಆ ಥರ ಎಲ್ಲ ಏನೂ ಇರಲಿಲ್ಲ. ಜಸ್ಟ್ ಲಕ್ಷಿತ್ ಒಬ್ಬ ಹುಷಾರು ತಪ್ಪಿದ ಅಷ್ಟೇ. ಆ್ಯಂಡ್ ಇದಾಗಿದ್ದು ಒಂದು 2-3 ಡೇಸ್ಗೆ ಮದುವೆ ಇತ್ತು. ಸೊ ಮದುವೆ ಹೋಗುವಷ್ಟರಲ್ಲಿ ನನಗೆ ಆಗಲೇ ಹುಷಾರು, ಲೈಕ್ ನಾನು ಫುಲ್ ವೀಕ್ ಆಗಿಬಿಟ್ಟೆ. ಆ್ಯಂಡ್ ಅಲ್ಲಿಂದ ಬಂದ ಮೇಲೆ ಮಮ್ಮಿಗೆ ಆ ಇನ್ಸಿಡೆಂಟ್ ಆಗಿದ್ದು ನೋಡಿರ್ತೀರ ನೀವು. ಆ್ಯಂಡ್ ಅಲ್ಲಿ ನಮ್ಮ ಮಾವನ ನೋಡ್ಬೋದು. ಸೊ ತುಂಬಾ ವೀಕ್ ಆಗಿದ್ದಾರೆ.
ಆ್ಯಕ್ಚುಲಿ ನಮ್ಮ ಮದುವೆ ಟೈಮಲ್ಲಂತೂ ತುಂಬ ಚೆನ್ನಾಗಿದ್ದರು, ಇವಾಗಂತೂ ಸಿಕ್ಕಾಪಟ್ಟೆ ವೀಕ್ ಆಗಿದ್ದಾರೆ ನೋಡ್ಬೋದು. ಸೊ ಅವ್ರಿಗೆ ಹಾಸ್ಪಿಟ್ಲ್ ತೋರ್ಸೋಕ್ಕೆ ಅಂತಲೇ ಮೇನಾಗಿ ಬಂದಿದ್ದು, ಹಾಗೆ ಮಕ್ಕಳನ್ನು ಕೂಡ ನೋಡ್ಕೊಂಡು ಹೋಗೋ ಹಾಗಾಗುತ್ತಲ್ಲ, ಸೊ ಅದಕ್ಕೆ ಬಂದಿದ್ರು. Because ನಾವು ಕೂಡ ಮಂಡ್ಯಕ್ಕೆ ಹೋಗಿ ತುಂಬ ಟೈಮ್ ಆಗಿತ್ತು. ಲೋಲಾ ಹೋಗಿದ್ದಾನೆ, ಬಟ್ ಸಿಂಬಾ ಹೋಗಿಲ್ಲ, ನಾನು ಸಿಂಬಾ ಹೋಗಿರಲಿಲ್ಲ. ಪುನೀತ್ ಅಂತೂ ಎವ್ರಿ ವೀಕ್ ಹೋಗ್ತಾನೆ ಇರ್ತಾರೆ. ಆ್ಯಂಡ್ ಇವಾಗ ಇಲ್ಲಿ ವಡೆ ಮಾಡ್ತಾ ಇದ್ದೀನಿ, ಹಾಗೂ ಮುದ್ದೆ ಕೂಡ ಇಟ್ಟಿದ್ನಲ್ಲ, ಸೊ ಮುದ್ದೆ ಕೂಡ ಬೇಯ್ತಾ ಇದೆ. ಸೊ ಫ್ರೆಂಡ್ಸ್, ಇದು ಬಂದು ನಮ್ಮತ್ತೆ ಬಂದಿದ್ದ ದಿವಸ ಈವ್ನಿಂಗ್ ಈ ರೀತಿಯಾಗಿ ಒಂದು ನಡೀತಾ ಇತ್ತು. ಆ್ಯಂಡ್ ಆ್ಯಕ್ಚುಲಿ ಅವತ್ತು ಅವರು ಬರೋದ್ರಿಂದ ಹಿಡಿದು ಕಂಪ್ಲೀಟಾಗಿ ಒಂದು ಫುಲ್ ಡೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲೇ ಇಲ್ಲ ಮಾಡೋದಕ್ಕೆ. ಹೀಗೆ ಮಕ್ಕಳು ನೋಡ್ಗು ಆ ಕೆಲಸ ಈ ಕೆಲಸ ಅನ್ನೋ ಒಂದು ಇದರಲ್ಲೇ ಮಾಡೋಕ್ಕೆ ಆಗಿರಲಿಲ್ಲ. ಸರಿ ಆಯಿತು, ಎಷ್ಟಾಗುತ್ತೋ ಅಷ್ಟನ್ನಾದರೂ ರೆಕಾರ್ಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಮುದ್ದೆಗೆ ನೋಡ್ಬೋದು ಒಂದು ಸ್ವಲ್ಪ ಹಿಟ್ಟು ಜಾಸ್ತಿನೇ ಆಗಿಬಿಟ್ಟೆ. ಆಮೇಲೆ ಮತ್ತೆ ಬಿಸಿನೀರಿಟ್ಟು ಅದನ್ನು ಸರಿ ಮಾಡಿದಾಯಿತು. ಆ್ಯಂಡ್ ಅಲ್ಲಿ ಅವಾಗಲೇ ಪುನೀತ್ ಬಂದ್ಬಿಟ್ಟು ಹಿಂದಗಡೆ ರೇಗಿಸ್ತಾ ಇದ್ರು, ನೋಡು ಇಷ್ಟು ವರ್ಷ ಆದರೂ ನೀನು ಮುದ್ದೆ ಮಾಡೋದು ಕಲ್ತಿಲ್ಲ ಅಂತ. ಬಟ್ ಮುದ್ದೆ ಮಾಡ್ತೀನಿ, ನಾನು ಚೆನ್ನಾಗೇ ಮಾಡ್ತೀನಿ. ಏನಪ್ಪ ಅಂದರೆ ಈ ಕಡೆ ಸೈಡಲ್ಲಿ ಮಾತಾಡ್ತಾ ಮಾತಾಡ್ತಾ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೆ. ಆ್ಯಂಡ್ ಇದು ಬಂದು next day morning. So next day morning ನೋಡ್ಬೋದು, ಬೀಗ್ತಿ ಬೀಗ್ತಿ ಇಬ್ಬರು ಸೇರಿಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಸೊ ನಾನೊಂದು ಸ್ವಲ್ಪ ಎದ್ದೇಳೋದು ಲೇಟ್ ಆಗಿತ್ತು, because ಲಕ್ಷಿತ್ಗೆ ಹುಷಾರಿಲ್ವಲ್ಲ, ಸೊ ಅವನ್ನ ನೋಡ್ಕೊಂಡು ಸ್ವಲ್ಪ ಲೇಟೇ ಆಗಿತ್ತು ಮಲಗೋದು. ಬೆಳಗ್ಗೆ ಎದ್ದಾಗ ನೋಡಿದ್ರೆ ಮಮ್ಮಿ ಮತ್ತು ಅಮ್ಮ ಇಬ್ಬರು ಸೇರಿಕೊಂಡು ಚಪಾತಿ ಮಾಡ್ತಾಯಿದ್ರು, ಚಪಾತಿ ಹಾಗೂ ಪಲ್ಯ. ಅಮ್ಮನೂ ಅಷ್ಟೇ, ಮಮ್ಮಿನೂ ಅಷ್ಟೇ. ಮಮ್ಮಿ ಅಲ್ಲಿಗೆ ಹೋದಾಗ ಅವರು ಕೂಡ ಅಷ್ಟೇ ಹೆಲ್ಪಿಂಗ್ ಹ್ಯಾಂಡ್ ತುಂಬ ಜಾಸ್ತಿ ಬಂದ್ಬಿಟ್ಟು ಹೆಲ್ಪ್ ಮಾಡ್ತಾ ಇರ್ತಾರೆ. ಅಮ್ಮನೂ ಅಷ್ಟೇ, ಇಲ್ಲಿಗೆ ಬಂದಾಗ ಅವರು ಮಮ್ಮಿ ಒಬ್ಬರೇ ಮಾಡ್ತಾ ಇರ್ತಾರೆ ಅಥವಾ ನಾನು ಒಬ್ಬಳೇ ಮಾಡ್ತಾ ಇರ್ತೀನಿ ಅಂತ ಬಂದ್ಬಿಟ್ಟು ಅವರು ಹೆಲ್ಪ್ ಮಾಡ್ತಾ ಇರ್ತಾರೆ. ಸೊ ಇಬ್ಬರು ಬೀಗ್ತಿ ಬೀಗ್ತಿ ಚೆನ್ನಾಗಿ ಮಾತಾಡಿಕೊಂಡು ಚಪಾತಿ ಬೇಯಿಸ್ಕೊಂಡು ಚಪಾತಿ ಮಾಡಿಕೊಂಡು ಒಂದೊಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ಅಮ್ಮಂಗೆ ಹೇಳ್ತಾ ಇದ್ವಿ ಒಂದೆರಡು ದಿವಸ ಇರಿ, because ಅವರು ಎಲ್ಲಿಗೂ ಹೋಗೋದಿಲ್ಲ ಅಲ್ವಾ ಜಾಸ್ತಿ, ಅದಕ್ಕೇನೆ.
ನನ್ನ ಚಿನ್ನಿ ಅವನು, ಇದು ನನ್ನ ಚಿನ್ನಿನೇ, ಇದು ನನ್ನ ಚಿನ್ನಿನೇ, ಇದು ಚಿಕ್ಕ ಚಿನ್ನಿ.
ಇದು ಚಿಕ್ಕ ಚಿನ್ನಿ.
ಚಿಕ್ಕ ಚಿನ್ನ ಸ್ಮೈಲ್ ಸ್ಮೈಲ್ ಬೇರೆ ಕೊಡ್ತವನೆ.
ದೊಡ್ಡಮ್ಮ ನಿನಗೆ ಬಾ ಮಂಡಿಗೆ, ಅಜ್ಜಿ ಮನೆ ಅದೇ ನಿನಗೆ ಅಲ್ವಾ?
ಅಮ್ಮ ಯಾರ ತರ ಕಾಣಿಸ್ತಾನೆ?
ಅವ್ರ ಯಜಮಾನ್ರೆ, ಅವ್ರ ಯಜಮಾನ್ರೆ ಎಲ್ಲ ಪಾಪ ಇಲ್ಲಿ ಬಾರೋ, ದೊಡ್ಡಮ್ಮ ಫೋಟೋ ಮಾಡೋದಂತೆ ಬಾರೋ ಇಲ್ಲಿ ಅಜ್ಜಿ.
ಒಟ್ಟಲ್ಲ ಫುಲ್ ಅವ್ರ ಅಪ್ಪನೇ ಅಲ್ವಾ?
ಅವ್ರ ಅಪ್ಪನೇ ಅಲ್ವಾ? ಮಂಡ್ಯ ನಿನಗೆ ಆ ಅಜ್ಜಿ ಮನೆ, ಇದು ಈ ಅಜ್ಜಿ ಮನೆ. ನಮ್ಮ ಮನೆಗೆ ಬಂದ್ಬಿಡು ಅಜ್ಜಿ ಮನೆಗೆ. ರಾಜಕ್ಕೆ ಎಲ್ಲಿ ಹೋಯ್ತೀಯ ನೋಡು.
ಇವನ್ ಕರ್ಕೊಂಡ್ ಬಂದಿಲ್ಲ, ಬರ್ತೀನಿ ಒಂದ್ಸತಿ ಕರ್ಕೊಂಡು.
ಹಾಂ,
ಅವರು ನಾನು ಹೇಳ್ತಾರೆ ಬಾ ನಾವು ಹೋಗೋಣ ಮುಂಡಿಗೆ ಅಂತ, ಸುಮ್ಮನೆ ಕೂತ್ಕೊಂಡು
ಅಜ್ಜಿ ಮನೆಗೆ ಹೋಗೋಣ ಬಾ. ನಮ್ಮ ಮನೆಗೆ ಬರ್ಬೋದು.
ಡ್ರಾಪ್ ಮಾಡ್ಬಿಟ್ಟು ಬರೋಣ.
ನಿನ್ ಬಾಯಿ ಈಗ ತೊಟ್ಲು ತಿರ್ಗಾಸ್ದಂಗೈತೆ.
ಬರ್ತೀನಿ,
ನಮ್ಮ ಮನೇಲಿ ಒಂದ್ 2 ದಿವಸ ಇದ್ದು ಬರುವೆ.
ಬರಂಗಿಲ್ವಲ್ಲ, ಅದ್ರ ತಿಗಣೆ ಆಗುತ್ತಲ್ಲ.
ನೀನ್ ಬರ್ಬೋದು, ನೀನ್ ಬರ್ಬೋದು, ನಮ್ಮ ಮನೆಗೆ ಬರ್ಬೋದು. ನಿಮ್ಮ ಮನೆಗೆ ಹೋಗ್ಬಾರ್ದು. ತೊಟ್ಲು ಶಾಸ್ತ್ರಕ್ಕೆ ನಿಮ್ಮ ಮತ್ತೆ ಕರ್ಕೋಗ್ಬೇಕು, ಆರತಿ ಮಾಡಿ ಶಾಸ್ತ್ರ ಮಾಡಿ ಕರ್ಕೋಬೇಕು. ನಮ್ಮ ಮನೆಗೇನ್ ಬರ್ಬೋದು ನೀನು?
ಹೌದಾ?
ಹ್ಮ್, ಬಾ ಮತ್ತೆ.
ಅದೇ ಅಜ್ಜಿ ಮನೆ ಅಂತನಾ?
ಏನು ಯಾರ ಮನೆಯಲ್ಲಾರು ತೊಟ್ಲು ಹೊಸ್ದಾಗಿ ಒಂದ್ ರಾತ್ರಿ ಇದ್ದು ಬರ್ಬೇಕು.
ಓ ಹಂಗೆ.
ಅದಕ್ಕೆ ಕರ್ಕೊಂಡು ಹೋಗೋ ತೊಟ್ಲು ಶಾಸ್ತ್ರಕ್ಕೆ. ನಮ್ಮ ಮನೆಗೆ ಬಂದ್ಬಿಡಿ, 2 ದಿವಸ ಇದ್ದು ಬರೋರಂತೆ, ಆಯ್ತಾ? ಪುನೀತ ಬೈತಾನಲ್ಲ ಆಚೆ ಬೈತಾನೆ.
ಇರಿ, ಒಂದು ಫೋಟೋ ತೆಗಿತೀನಿ ನಿಂಗೆ. ಆ್ಯಂಡ್ ಇವಾಗ ಇಲ್ಲಿ ಮಮ್ಮಿ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಸೊ ಇದೆಲ್ಲ ಕ್ಲಿಪ್ಪಿಂಗ್ ಬಂದ್ಬಿಟ್ಟು ಮಮ್ಮಿ ಹುಷಾರ್ ತಪ್ಪಕ್ಕೂ ಮುಂಚೆ ತೆಗೆದಿದ್ದಂಥ ಕ್ಲಿಪ್ಪಿಂಗ್. ಸೊ ಲೈಕ್ ಕೆಲವೊಮ್ಮೆ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿಬಿಡುತ್ತಲ್ಲ, ಸೊ ಇದಾದ್ಮೇಲೂ ಇವಾಗಲೂ ಮಮ್ಮಿ ಹತ್ರ ಕೆಲಸ ಮಾಡಿಸ್ತಾ ಇದ್ದೀರಾ ಅಂತ ಇಲ್ಲ, ಮಮ್ಮಿ ಫುಲ್ ಕಂಪ್ಲೀಟ್ ರೆಸ್ಟಲ್ಲಿದ್ದಾರೆ. ಬಟ್ ಇದು ಬಂದು ಅವಾಗ ತೆಗೆದಿದ್ದಂಥ ಕ್ಲಿಪ್ಪಿಂಗ್ಸ್. ಆ್ಯಂಡ್ ಇವಾಗ ಅಮ್ಮ ಹೊರಡ್ತಾ ಇದ್ರು. ಸೊ ಅವ್ರು 2 ಡೇಸ್ ಇದ್ರು, ಬಟ್ ನಾನು ನಿಜವಾಗ್ಲೂ ಏನೂ ವ್ಲಾಗೇ ಮಾಡ್ಕೊಳಕ್ಕಾಗಿರಲಿಲ್ಲ ಅವಾಗ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ವಿ. ಬಟ್ ಇವಾಗ ಅಮ್ಮಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತಾ ಇದ್ದಾರೆ. ಆ್ಯಂಡ್ ಮಮ್ಮಿ ಅಲ್ಲಿ ಇದ್ದಿಟ್ಟಿದ್ರಲ್ಲ, because ಅವ್ರು ಶುಕ್ರವಾರ ಹಾಗೆ ಕಳಿಸ್ಬಾರ್ದು ಅಂತ ಇವಾಗ ಇಬ್ಬರು ನೋಡ್ಬೋದು ಬೀಗ್ತಿ ಬೀಗ್ತಿ ಅಮ್ಮ ಬೇಡ ಅನ್ನೋದಕ್ಕೆ ಮಮ್ಮಿ ಇಲ್ಲ ಶುಕ್ರವಾರ ಹಾಗೆ ಕಳಿಸ್ಬಾರ್ದು, ಏನಾದರೂ ಹಿಂಗೆ ಇಟ್ಬಿಟ್ಟೆ ಕಳಿಸ್ಬೇಕು ಅಂತ ಮಮ್ಮಿ. ಸೊ ಚೆನ್ನಾಗಿತ್ತು ಅದು ನೋಡೋದಕ್ಕೆ, ಒಂಥರ ತುಂಬ ಚೆನ್ನಾಗಿತ್ತು. ಸೊ ಇದಾದಮೇಲೆ ಇವಾಗ ಅಮ್ಮ ಕೂಡ ಹೊರಟರು. ಆ್ಯಂಡ್
ಲೋಲಾ, ಅಜ್ಜಿಗೆ ಬಾಯ್ ಹೇಳು.
ಫುಲ್ ಡೇ ವ್ಲಾಗ್ ಮಾಡ್ತೀನಿ ಆಯಿತಾ.
ಏನ್ ತಿಂತ ಇದ್ದೀ?
ಅಯ್ಯೋ ಮಣ್ಣಮ್ಮ ತಿನ್ಬೇಡ, ಹಂಗಲ್ಲ ಕೊಡಿ ಬಿಡಿಸ್ಕೊಡು.
ಲಡ್ಡು ಬಾಯ್ ಹೇಳು ಅಜ್ಜಿಗೆ.
ಏ ಐಕ್ಳು ಹುಷಾರು ಜಾನ್ವಿ.
ನೀವು ಹುಷಾರ್ ಕಣಮ್ಮ. ಮೊಬೈಲ್ ಇಲ್ಲಿ ಚಾರ್ಜಿಂಗು.
ಓ ನೋಡಿ ಅದನ್ನ ಬಿಟ್ಟು. ಜಾನ್ವಿ.
ತೊಗೊಳಮ್ಮ, ಚೇಂಜ್ ಇಟ್ಕೊಳ್ಳಿ.
ಏ ನನ್ಗೆ ಕ್ಯಾಬ್ ಕೊಟ್ಬಿಡಿ, ಬೇಡ ಕಣೆ ನಂಗೆ.
ಇಟ್ಕೊಳ್ಳಿ ಇಟ್ಕೊಳ್ಳಿ. ಇಲ್ಲಿ ಆ ಕ್ಯಾಬ್ ಪೇ ಮಾಡಿರ್ಕೊಂಡು ತಗೊಳ್ಳಿ.
ಸೊ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. ಒಂದು ಪುಟ್ಟ ವ್ಲಾಗ್ ಥರ ಮಾಡಿದೆ, ತುಂಬ ಜಾಸ್ತಿ ಲೆಂದಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಬಟ್ ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಮದುವೆ ಸೀರೀಸ್ ಸಿಗುತ್ತೆ ಫ್ರೆಂಡ್ಸ್. ಸೊ ಡೆಫಿನೆಟ್ಲಿ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನಾವು ಹಾಕೋ ವೀಡಿಯೋಸ್ ಪ್ರತಿಯೊಂದ್ರದ್ದು ನೋಟಿಫಿಕೇಷನ್ ಬರುತ್ತೆ. ಸೊ ಬೆಲ್ ಐಕನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ರೀತಿಯಾದಂಥ ವ್ಲಾಗ್ಸ್ ಬೇಕು ಅಂತ. Because ಇನ್ನು ಮುಂದೆ ತುಂಬ ಲೈಕ್ ಆದಷ್ಟು ಜಾಸ್ತಿ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. Because ತುಂಬ ಗ್ಯಾಪ್ ತೊಗೊಂಬಿಟ್ಟೆ, ನನಗೂ ಗೊತ್ತು. ಬಟ್ ಹುಷಾರಿಲ್ದಿರೋ ಕಾರಣ ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ. ಆ್ಯಂಡ್ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಹುಷಾರಾಗಿರಿ. Because ಇವಾಗ ಈ ಒಂದು ವೈರಲ್ ಇನ್ಫೆಕ್ಷನ್ ತುಂಬ ಜಾಸ್ತಿ ಹರಡ್ತಿದೆ. ಸೊ ಆದಷ್ಟು ಹುಷಾರಾಗಿರಿ, ವಯಸ್ಸಾಗಿರೋರು, ಚಿಕ್ಕ ಮಕ್ಕಳು ಎಲ್ಲರೂ ತುಂಬ ಹುಷಾರಾಗಿರಿ ಅಂತ ಹೇಳ್ತೀನಿ. ಆ್ಯಂಡ್ ಎಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿ ತನಕ ಬಾಯ್.